Hi everyone, welcome back to the new vlog. So ಇವತ್ತಿನ ವ್ಲಾಗ ಸ್ವಲ್ಪ ಡಿಫ್ರೆಂಟ್ ಆಗದ. ಏನದ ಅಂತಂದ್ರೆ ಮಾವಿನಕಾಯಿ ಸೀಸನ್ ಬಂತು, ಆಮೇಲೆ ಹೋಲಗತ್ತದ ನೋಡ್ರಿ. ಈಗ ಮಾವಿನಕಾಯಿ ಸ್ವಲ್ಪ ದಿನ ಆದ್ರೆ ಸಿಗೋದೇ ಇಲ್ಲ ಮಾವಿನಕಾಯಿ. ಹಂಗಂಥೇಳಿ ಹಣ್ಣಲ್ಲ ಮಾವಿನಕಾಯಿ ತೊಗೊಂಬಂದಿದ್ದೆ ನಾ ಲಾಸ್ಟ್ ವೀಕ. ತಂದೀನಿ, ಹಾಗೆ ಇಟ್ಟಿನಿ. ಆಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡ್ಬರ್ಕಿದು ಶ್ವೇತಾನ್ ಡೆಲಿವರಿ ಅದೆಲ್ಲ ಬಂತು. ಸೊ ಹಾಗಾಗಿ ಏನಾಯಿತು, ಟೈಮ್ ಸಿಗಲಿಲ್ಲ ನಂಗೆ ಉಪ್ಪಿನಕಾಯಿ ಹಾಕ್ಬೇಕಂತ ಅಂದಿದ್ದ. ಸೊ ಉಪ್ಪಿನಕಾಯಿ ಹಾಕೋದೇ ಆಗಲಿಲ್ಲ. ಒಂದಿಷ್ಟು ಆಂಪನ್ನ ಮಾಡಿಟ್ಟ, ಆಮೇಲೆ ಉಳ್ಕಿವೆಲ್ಲ ಫ್ರಿಜ್ನಾಗ ಇಟ್ಟ ನೋಡಬೇಕಂಥೇಳಿ. ಸೊ 8 ದಿನವೂ ನಂಗೆ ಟೈಮೇ ಸಿಗಲಿಲ್ಲ ಬಂದು ಹಾಕ್ಬೇಕಂಥೇಳಿ. ಸೊ ಹಾಗಾಗಿ ಏನಾಗ್ಯಾವ, ಕೆಲವೊಂದು ಕೆಂಪಾಗ್ಯಾವ ಒಳಗೆ ತೆಗೆದು ನೋಡಿದ್ರೆ. ಸೊ ಕೆಂಪಾಗಿವೆಲ್ಲ ಹಿಂಗೆ ಹೆರ್ದಿನಿ. ಸೊ ಗುಳಮ್ ಅಂತೀವಲ್ಲ ನಮ್ಮ ಕಡೆ, ಗುಳಮ್ ಮಾಡ್ಬೇಕಂಥೇಳಿ. ಗುಳಮ್ ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕು ಅನ್ಕೊಂಡಿನಿ ಅದಕ್ಕೂ. ಯಾಕಂದ್ರೆ ಬರೀ ಸ್ವೀಟ್ ಅಂದ್ರೆ ಮಕ್ಕಳನ್ನೂ ತಿನ್ನಲ್ಲ. ಅದು ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮಗೂ ತೋರಿಸ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಕೆಂಪಾಗಿ ಹಿಂಗೆ ಮಾಡೀನಿ, ಸ್ವಲ್ಪ ಮೈಲ್ಡಾಗಿ ಕೆಂಪಾಗಿವೆಲ್ಲ ಏನು ಮಾಡೀನಿ, ಅವು ಉಪ್ಪಿನಕಾಯಿ ಹಾಕಬೇಕು. ನಮ್ಮ ದಿಢೀರ್ ಉಪ್ಪಿನಕಾಯಿ ಅಂತಾರೆ ನೋಡ್ರಿ, ಅವಾಗಿಂದ ಅವಾಗೆ ಮಾಡಿ ಅವಾಗಿಂದ ಅವಾಗೆ ತಿನ್ನೋದು. ಸೊ ಹಂಗೆ ಯೂಸ್ ಮಾಡ್ಬೇಕಂತ ಹೇಳಿ ಅದನ್ನೂ ಮಾಡ್ಲಾಗತ್ತೀನಿ. ಸೊ ತೋರಿಸ್ತೀನಿ ರೀ. ಇವೆಲ್ಲ ಹೋಳಿ ನಮ್ಮ ಮಾಮಿ ಒಬ್ಬರು ಹೈದ್ರಾಬಾದ್ಲಿಂದರ. ಸೊ ಹಾಗಾಗಿ ಆಂಧ್ರ ಉಪ್ಪಿನಕಾಯಿ ಮೊದಲೇ ಸ್ಪೆಷಲ್ ಅಲ್ಲ. ಸೊ ಅವ್ರಿಗೆ ಕೇಳಿದ್ಕ ಹಿಂಗೆ ಹೇಳಿದ್ರು ಅವರು, ತೊಳೆದು ಯೂಸ್ ಮಾಡಬೇಕು, ತೊಳಿಲಾರ್ದೆ ಹಾಕಿದ್ರೆ ಜಲ್ದಿ ಕೆಡ್ತಾವ ಅಂಥೇಳಿ. ಸೊ ಹಾಗಾಗಿ ತೊಳೆದು ಹಾಕಿನಿ ಇವಕ್ಕೆ. ಇಷ್ಟೇ ಮಾಡಿ ನೋಡಮ್ಮ ನೋಡಮ್ಮ, ಅವಾಗಿಂದ ಅವಾಗೆ ಯೂಸ್ ಮಾಡ್ಲಕ್ಕೆ ಅಂಥೇಳಿ ಮಾಡೀನಿ. ಇವ್ ನೋಡಿ ಸ್ವಲ್ಪ ಕೆಂಪಾಗ್ಯಾವ ನೋಡ್ರಿ ಎಲ್ಲ. ಸೊ ಇದಿಷ್ಟು ಹೆರ್ದಿನಿದು, ಇದಿಷ್ಟು ಗುಳಮ್ ಮಾಡಿದ್ರಾಯ್ತು, ಅದಿಷ್ಟು ಉಪ್ಪಿನಕಾಯಿ ಹಾಕಿದ್ರಾಯ್ತು ಅಂಥೇಳಿ. ಸೊ ಸುಮ್ಮನೆ ಯಾಕ್ರಿ ಇದು ಮಾಡೋದು, ಹಾಳಾಗಿ ಹೋಗ್ತಾವೆ ಇನ್ನೊಂದು 2 ದಿನ ಇಟ್ರೆ ಅಂಥೇಳಿ ಇದು ಮಾಡೀನಿ. ಸೊ ಚಲೋ ನೋಡಮ್ಮ ಹೆಂಗೆ ಆಗ್ತದೆ ಅಂಥೇಳಿ ನಿಮಗೂ ತೋರಿಸ್ತೀನಿ ಮಾಡೋದು ಹೆಂಗಂತ. ಬರ್ತದ, ಬಟ್ ನಾ ಸ್ವಲ್ಪ ಸ್ಪೈಸಿ ಸ್ವಲ್ಪ ಇದು ಮಾಡ್ಬೇಕಂತ ಹೇಳಿ ಮಾಡ್ಲಾಗತ್ತೀನಿ.
ಮೊದಲು ಗ್ಯಾಸಿನ ಮೇಲೆ ಕಡಾಯಿ ಇಟ್ಟು ಸಿಮ್ನಾಗ ಇಡಬೇಕು. ಆಮೇಲೆ ಅದು ತುರಿದಿದ್ದೆಲ್ಲ ಮಾವಿನಕಾಯಿ ಅದ್ರಾಗ ಹಾಕ್ಕೊಂಡು ಈ ಥರ ಎಲ್ಲ ಹಾಕ್ಕೊಂಡು ಅದಕ್ಕೆ ಸಕ್ಕರೆ ಮತ್ತು ಬೆಲ್ಲ ಎರಡೂ ಹಾಕ್ತೀನಿ ನೋಡಿರಿ. ಶುಗರ್ ಅಂದ್ರೂ ಬ್ರೌನ್ ಶುಗರ್ ಅದ ಇದು, ವೈಟ್ ಶುಗರ್ ಅಲ್ಲ. ಸೊ ಬ್ರೌನ್ ಶುಗರು ಅದ್ರ ಜೊತೆಗೆ ಬೆಲ್ಲ ಎರಡೂ ಹಾಕೀನಿ. ಅದು ನಿಮ್ಗೆ ಎಷ್ಟು ಬೇಕು ಸ್ವೀಟ ಅಷ್ಟು ಹಾಕೋಬೋದು, ಹಾಗೇನು ಹೆಚ್ಚು ಕಡಿಮೆ ಅಂತಿಲ್ಲ. ಇಷ್ಟು ಮಾವಿನಕಾಯಿಗೆ 1.5 ಕಪ್ ಸಕ್ಕರೆ ಹಾಕೀನಿ. ಆಮೇಲೆ 1 ಕಪ್ ಅಂದ್ರೆ 1 ಬೌಲ ಬೆಲ್ಲ ಹಾಕೀನಿ ನೋಡಿರಿ.
ಮಾವಿನಕಾಯಿ ಎಲ್ಲಿ ತನಕ ಕುದಿಸ್ಬೇಕಂದ್ರೆ ಅದು ಶುಗರ ಮತ್ತು ಬೆಲ್ಲ ಹಾಕಿರ್ತೀವಲ್ಲ, ಆ ಪಾಕದ ಥರ ಆದಮೇಲೆ ಅದರ ಕುದ್ದು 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 ಸ್ವಲ್ಪ ಟ್ರಾನ್ಸ್ಪರೆಂಟ್ ಅನಿಸ್ಬೇಕದು. ಗ್ರೀನ್ ಕಲರ ಯೆಲ್ಲೋ ಕಲರ್ ಹೋಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಅನ್ನಿಸ್ತು ಆಮೇಲೆ ಕುದೀತಾ ಕುದೀತಾ. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗೆ ಕುದಿಸ್ತಾ ಕೈ ಆಡಿಸ್ತಾ ಇರ್ಬೇಕದು ಹಾಗೆ, ಇಲ್ಲಾಂದ್ರೆ ತಳಗ ಅಂಟ್ಕೋಬಾರ್ದಲ್ಲ ಅದಕ್ಕೆ. ಸೊ ಈಗ ನೋಡಿರಿ ಆಲ್ಮೋಸ್ಟ್ ಆಲಕ್ಕೆ ಬಂತದು. ಒಂದು 15-20 ನಿಮಿಷ ಆಯಿತು ಮಾಡ್ಲಾಗತ್ತು, ಕುದಿಲಾಗತ್ತದು. ಸೊ ಈ ಥರ ಆಗಬೇಕು, ಸ್ವಲ್ಪ ಥಿಕ್ಕಾಗ್ಯದ ಮೊದಲಿಗಿಂತ. ಸೊ ಇಷ್ಟಾದ್ಮೇಲೆ ಮತ್ತು ಇದಕ್ಕೆ ಏನು ಆ್ಯಡ್ ಮಾಡ್ಬೇಕಂದ್ರೆ ಮೊದಲು ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಇದು ಹಿಮಾಲಯನ್ ಪಿಂಕ್ ಸಾಲ್ಟ್ ಅದ ನೋಡಿರಿ, ಇಷ್ಟು ಸಾಲ್ಟ್ ಹಾಕಿನ ಇದಕ್ಕೆ. ಆಮೇಲೆ ಇಷ್ಟು ಖಾರ ಪುಡಿ ಅದ ಇದು. ಸೊ ಬರೀ ಸ್ವೀಟ್ ನಂಗೆ ಯಾಕೋ ಬ್ಯಾಡ್ ಅನ್ನಿಸ್ತು, ಹಾಗಾಗಿ ಯಾರೂ ತಿನ್ನಲ್ಲ ನಮ್ಮ ಮನ್ಯಾಗ ಬರೀ ಸ್ವೀಟ್ ಅಂದ್ರೆ. ಸೊ ಹಾಗಾಗಿ ಸ್ವಲ್ಪ ಸಾಲ್ಟ, ಆಮೇಲೆ ಸ್ವಲ್ಪ ಖಾರ ಪುಡಿ, ಇದೆಲ್ಲ ಚಲೋ ಮಿಕ್ಸ್ ಆಗ್ಬೇಕು ಅದ್ರಾಗ. ಇಷ್ಟು ಗಟ್ಟಿ ಆಗ್ಯದ ನೋಡ್ರಿ ಅದು. ಚಲೋ ಮಿಕ್ಸ್ ಆದ್ಮೇಲೆ ಇದಕ್ಕೆ ಚಲೋ ಕಲಿಸ್ಕೊಳ್ಳೋದಾದ್ಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮಿಕ್ಸ್ ಮಾಡಬೇಕು. ಏಲಕ್ಕಿ ಪುಡಿ ಅದ ನೋಡ್ರಿ ಇದು, ಕುಟ್ಕೊಂಡು ಇಟ್ಕೊಂಡಿದ್ದ. ಸೊ ಏಲಕ್ಕಿ ಪುಡಿ ಆದಮೇಲೆ ಇದು ಮೆಣಸಿನ ಕಾಳು, ಕಾಳು ಮೆಣಸಿನ ಪುಡಿ ಇದು. ಸೊ ಅದನ್ನು ಸ್ವಲ್ಪ ಮಿಕ್ಸ್ ಮಾಡೀನಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂಥೇಳಿ. ಇದು ಹಾಕಿದ್ರೆ ಚಲೋ ಆಗ್ತದ. ಸೊ ಇಷ್ಟು ಥಿಕ್ಕಾಗಿ ಆಯ್ತು ಇದು. ಸೊ ಕಲರ್ ನೋಡ್ರಿ ಹೆಂಗೆ ಬಂತು, ಸ್ಟಾರ್ಟಿಂಗ್ನಾಗ ಹೆಂಗೆ ಅನ್ಸ್ಲಾಗತ್ತೈತೆ ನೋಡ್ಲಕ್ಕ. ಟೇಸ್ಟೂ ಭಾಳ ಚಲೋ ಆಗ್ಯದ. ಆಮೇಲೆ ಮಾಡಿದ್ಮೇಲೆ ಸ್ವಲ್ಪ ನೋಡ್ದೆ ನಾ ಟೇಸ್ಟ್ ಮಾಡಿ. ಸೊ ಸೂಪರ್ ಆಗ್ಯದ ಟೇಸ್ಟು. ಸೊ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ನೋಡ್ರಿ. ಯಾರು ಬರೀ ಸ್ವೀಟ್ ತಿನ್ಲಿಕ್ಕೆ ಇಷ್ಟಪಡಲ್ಲ ಅಂಥವ್ರಿಗಂತೂ ಮಸ್ತ್ ಹತ್ತದ ಇದು. ಖಾರನೂ ಹತ್ತದ, ಸ್ವೀಟ್ನೂ ಹತ್ತದ, ಆಮೇಲೆ ಹುಳಿ ಹುಳಿನೂ ಇರ್ತದ, ಎಲ್ಲ ಕಾಂಬಿನೇಷನ್ ಇರ್ತದೆ. ಸೊ ಹಾಗಾಗಿ ಮಸ್ತ್ ಅನ್ನಿಸ್ತದ ಇದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ಇನ್ನೊಂದು ಏನಂದ್ರೆ ಒಂದು ಆರಿದ್ಮೇಲೆ ಒಂದು ಗ್ಲಾಸಿನ ಬಾಟಲಿಗೆ ಹಾಕಿ ಫ್ರಿಜ್ನಾಗ ಇಟ್ರೆ ತಿಂಗ್ಳುಗಟ್ಟಲೆ ಬರ್ತದೆ, ಇದೇನು ಕೆಡಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು ಜಾಮ್ ಥರ.
ಸೊ ನೋಡಿದ್ರಲ್ರಿ ಗುಳಾಮ್ ಮಾಡೋದು ಎಷ್ಟು ಸಿಂಪಲ್ ಅದ ಅಂಥೇಳಿ. ಈಗೇನಂದ್ರೆ ಅದು ಉಪ್ಪಿನಕಾಯಿ ಒಂದು ಕಲಸಿಟ್ಟಂದ್ರೆ ಇವತ್ತು ಜಸ್ಟ್ ಉಪ್ಪು ಮತ್ತು ಖಾರ ಎರಡೇ ಕಲಸಿಡ್ತೀನಿ. ಯಾಕಂದ್ರೆ 2 ದಿವ್ಸ ಆದ್ಮೇಲೆ ಅಂದ್ರೆ ಮೂರನೇ ದಿವ್ಸಿಗೆ ಬಾಕಿದೆಲ್ಲ ಕಲಿಸ್ಬೇಕು. ಸೊ ಹಾಗಾಗಿ ಇವತ್ತು ಬರೀ ಉಪ್ಪು ಖಾರ ಎರಡೇ ಕಲಸಿ.
ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ನೋಡ್ರಿ, ಯಾಕಂದ್ರೆ ಪ್ರಿಸರ್ವೇಟಿವ್ ಅಂತ ಹೇಳ್ಬೋದು ಉಪ್ಪಿಗೆ ನ್ಯಾಚುರಲ್. ಯಾಕಂದ್ರೆ ಉಪ್ಪಿನಕಾಯ್ದಾಗ ಮೇನ್ ಅದೇ ಇರ್ತದೆ, ಎಣ್ಣೆ ಮತ್ತು ಉಪ್ಪು ಭಾಳ ಅಂದರೆ ಅದು ಭಾಳ ದಿವ್ಸ ಬಾಳ್ಕೆ ಬರ್ಲಿಕ್ಕೆ ಅವೇ ಎರಡು ಕಾರಣ. ಸೊ ಎಷ್ಟು ಹಾಕ್ತೀವೋ ಅಷ್ಟು ಒಳ್ಳೆಯದು. ಅದಕ್ಕೆ ನೋಡ್ರಿ ನೀವು ಮಾರ್ಕೆಟ್ ಉಪ್ಪಿನಕಾಯ್ದಾಗ ಎಷ್ಟು ಇದು ಇರ್ತದೆ, ಎಣ್ಣೆ ಇರ್ತದೆ ಅಂಥೇಳಿ. ಸೊ ಯಾಕಂದ್ರೆ ಭಾಳ ದಿನ ಬರಲಿ ಅಂತೇಳಿ ಹಾಕಿರ್ತಾರೆ. ಸೊ ಹಾಗೆ ಇದಕ್ಕೂ ಸಾಲ್ಟ್ ಜಾಸ್ತಿ ಹಾಕಬೇಕು, ಅಂದ್ರೆ ಅದೆಲ್ಲ ಹೀರ್ಕೋತದಲ್ಲ, ಹಾಗಾಗಿ ಆಮೇಲೆ ತಿನ್ನೋ ಹೊತ್ತಿಗೇನು ಜಾಸ್ತಿ ಅನಿಸಲ್ಲ. ಸೊ ಜಾಸ್ತಿ ದಿನ ಬಾಳ್ಕೆ ಬರಲಿ ಅಂತೇಳಿ ಹಿಂಗೆ ಹಾಕ್ತೀವಿ. ಸೊ ಇಷ್ಟು ಉಪ್ಪು ಆಮೇಲೆ ಇಷ್ಟು ಖಾರ ಹಾಕೀನಿ ನೋಡಿ. ಆಮೇಲೆ 2 ದಿವಸ ಆದಮೇಲೆ ನೋಡಬೇಕಲ್ಲ, ಅದು ನೋಡೋ ಹೊತ್ತಿಗೆ ಎಷ್ಟಾಗ್ಯದ ಅಂಥೇಳಿ ಸ್ವಲ್ಪ ಟೇಸ್ಟ್ ಮಾಡಿ ಮತ್ತು ಹೆಚ್ಚು ಕಮ್ಮಿ ಹಾಕರ ಬರ್ತದೆ. ಸೊ ಅಂದಾಜಿನ ಮೇಲೆ ಹಾಕಿ ಇದು ಮಾಡ್ಲಾಗತ್ತೀನಿ. ಈ ಥರ ಕಲಸಿ ಚಲೋ ಮಿಕ್ಸ್ ಆಗ್ಬೇಕದು. ಮಾವಿನಕಾಯಿ ಚಲೋ ಒರೆಸ್ಕೊಂಡಿನಿ ನೋಡ್ರಿ, ತೊಳೆದು ಫ್ಯಾನಿನ ಗಾಳಿಗೆ ಹಾಕಿದ್ದ ಒಂದು ಬಟ್ಟೆ ಮೇಲೆ. ಆರಿದ್ಮೇಲೆ ಅದೇ ಬಟ್ಟೆಲಿಂದ ಚಲೋ ಒರೆಸಿನಿ. ಒರೆಸಾದ್ಮೇಲೆ ಅದಕ್ಕೆ ಸಾಲ್ಟ ಮತ್ತು ಮಿರ್ಚಿ ಪೌಡ್ರ್ ಅಂದ್ರೆ ಎರಡು ಮಿಕ್ಸ್ ಮಾಡಿ ಬಾಟಲ್ಗೆ ಹಾಕಿಟ್ಕೋಬೇಕೀಗ. ಸೊ ಬಾಟಲ್ನು ಚಲೋದೇ ಇರಬೇಕು, ಚಲೋ ತೊಳೆದು ಆಮೇಲೆ ಒರೆಸಿನಿ. ಒಂದು ಸ್ವಲ್ಪನೂ ನೀರು ಇರ್ಲಾರ್ದಂಗೆ ಕ್ಲೀನಾಗಿರ್ಬೇಕು, ಏನೋ ಒಂಥರ ಸ್ಮೆಲ್ ಇರಬಾರ್ದು ಅದ್ರಾಗ ಯಾವುದೇ ರೀತಿ. ಆ ಥರ ಕ್ಲೀನ್ ಮಾಡಿಕೊಂಡು ಚಲೋ ಬಾಟಲ್ನಾಗೆ ಹಾಕಿಡ್ಬೇಕು, ಇಲ್ಲಾಂದ್ರೆ ಉಪ್ಪಿನಕಾಯಿ ಹಾಳಾತವ. ಅಷ್ಟಕ್ಕೂ ಇದು ದಿಢೀರ್ ಉಪ್ಪಿನಕಾಯಿ ಅಂತಲೇ ಮಾಡ್ಲಾಗತ್ತೀನಿ ನಾ ಮೊದಲೇ ಹೇಳ್ದಂಗೆ. ಸೊ ಆಗಿಂದಾಗೆ ಒಂದು 8 ದಿವಸಕ್ಕೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಿದು, ಭಾಳ ದಿವಸ ಇಡಂಗಿಲ್ಲ. ಈ ರೀತಿ ಎಲ್ಲ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ತುಂಬಿಸಿಡ್ಬೇಕು ನೋಡಿರಿ.
ಸೊ ಈ ಥರ ಹಾಕಿ ಕ್ಲೋಸ್ ಮಾಡಿ ಇಡಬೇಕು, ಒಟ್ಟ ಒಳಗೆ ಗಾಳಿ ಹೋಗಬಾರ್ದು. ಸೊ ಏರ್ ಟೈಟ್ ಅದ ಇದು ಫುಲ್ಲ, ಹಾಗಾಗಿ ಕ್ಲೋಸ್ ಮಾಡಿ ಈ ಥರ ಇದು ಮಾಡಿ ಸರಿಯಾಗಿ ಇಟ್ಬಿಡ್ಬೇಕು ನೋಡಿರಿ. ಸೊ ಇದು ನಾಳೆ ಬಿಟ್ಟು ನಾಡಿದ್ದೇ ತೆಗೆಯೋದು ಇದಕ್ಕೆ.
ಸೊ ಉಪ್ಪಿನಕಾಯಿಗೆ ಉಪ್ಪ ಮತ್ತು ಅಂದ್ರೆ ಮಾವಿನಕಾಯಿ ಹೋಳಿಗೆ ಉಪ್ಪ ಮತ್ತು ಖಾರ ಎರಡು ಕಲಸಿಟ್ಟಿನಿ ಇವತ್ತು ಡಬ್ಬಿಗೆ ಹಾಕಿಟ್ಟ. ಸೊ ಇದು ಬಾಕಿದೆಲ್ಲ ಯಾವಾಗ ಹಾಕಬೇಕು ಅಂದ್ರೆ ಎಣ್ಣೆ ಮತ್ತು ಒಗ್ಗರಣೆ ಯಾವಾಗ ಕೊಡ್ಬೇಕಂದ್ರೆ ಒಂದು 3 ದಿವಸ ಆದ್ಮೇಲೆ. ಸೊ ಇವತ್ತು ಹಾಕೀನಿ ಅಂತಂದ್ರೆ ನಾಳೆ ಬಿಟ್ಟು ನಾಡದ್ ನೋಡ್ರಿ ಬಾಕಿದೆಲ್ಲ ಮಾಡೋಣ. ಸೊ ಇಷ್ಟ ಆಗ್ಯದ ಅವು ಮಾವಿನಕಾಯ್ದು. ನೋಡೋಣ ಮತ್ತೆ ಮಾವಿನಕಾಯಿ ಸಿಕ್ಕರೆ ಬೇರೆ ಚಂದ ಹಾಕ್ಬೇಕಂತ ಅನ್ಕೊಂಡಿನಿ. ಸೊ ಇದು ದಿಢೀರ್ ಉಪ್ಪಿನಕಾಯಿ, ಹಾಗಾಗಿ ಸ್ವಲ್ಪ ಕೆಂಪಾಗಿದ್ರಿಂದ ಭಾಳ ದಿನ ಬಾಳಿಕೆ ಬರಲ್ಲ, ಹಾಗಾಗಿ ಸ್ವಲ್ಪ ದಿನ ಬರ್ತಾವೆ ಇವು. ಸೊ ಎಷ್ಟು ದಿನ ಆಯಿತು ಅಷ್ಟು ದಿನ. ಆಮೇಲೆ ನಮ್ಮ ಮನ್ಯಾಗ ಉಪ್ಪಿನಕಾಯಿ ಎಲ್ಲದೇ ಊಟನೂ ಮಾಡಲ್ಲ, ಹಾಗಾಗಿ ಅಷ್ಟು ಖರ್ಚು ಆತಾವ ನಮ್ಮ ಮನ್ಯಾಗ, ಆಗಲ್ಲ ಅಂತಲ್ಲ. ಸೊ ಇಷ್ಟು ಇವತ್ತು ಮಾಡೀನಿ. ನೋಡಿದ್ರಲ್ರಿ ಏನೇನಾಯ್ತು ಅಂಥೇಳಿ. ಸೊ ಮ್ಯಾಂಗೋ ಎರಡು ಥರ ಯೂಸ್ ಮಾಡ್ದೆ ನಾ, ಅದು ವೇಸ್ಟ್ ಆಗಬಾರ್ದಂತ. ಸೊ ಎರಡು ಥರ, ಒಂದು ಗುಳಂ ಮಾಡ್ದೆ, ಇನ್ನೊಂದು ಉಪ್ಪಿನಕಾಯಿ ಆಯಿತು. ಸೊ ಇವಾಗ ಬಾಕಿದೇನದಂದ್ರೆ ಮಕ್ಳಿಗೆ ಊಟ ಮಾಡಿಸ್ಬೇಕು. ಸೊ ಚಲೋ, ರಾತ್ರಿ ಆಗ್ಯದ, ಊಟ ಟೈಮ್ ಆಗ್ಯದ, ರಾತ್ರಿನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾಯ್ತು, ಹಾಗಾಗಿ. ಸೊ ಚಲೋ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಸಿಗೊಂಡ್ರಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.